ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕುಸುಮ ಹೇಗಾದರೂ ಮಾಡಿ ಮದುವೆ ನಿಲ್ಲಿಸಲೇಬೇಕು ಅಂತ ಹೇಳಿ ಮತ್ತೆ ಛತ್ರಕ್ಕೆ ವಾಪಸ್ ರೆಸಾರ್ಟಿಗೆ ಹೋಗುತ್ತಾ ಇರುತ್ತಾಳೆ. ಆಟೋದವರನ್ನು ಕರೆದು ಹೊರಡುತ್ತಾಳೆ. ಇನ್ನೊಂದು ಕಡೆ ಸುಂದರಿ ಹೇಗಾದರೂ ಮಾಡಿ ಪೂಜನ ಬಗ್ಗೆ ಹೇಳಲೇಬೇಕು, ನನಗೆ ಭಾಗ್ಯ ಹೊಡೆದರೂ ಪರವಾಗಿಲ್ಲ ಅಂತ ಹೇಳಿ ಮನೆ ಬಂದು ಬಾಗಿಲು ತಟ್ಟಿದಾಗ ಭಾಗ್ಯ ಅವಳನ್ನು ನೋಡಿ ಶಾಕ್ ಆಗುತ್ತಾಳೆ. ನೀನು ಕಳ್ಳಿ ಕಳ್ಳಿ ಅಲ್ವಾ, ಇಲ್ಲಿಗೆ ಯಾಕೆ ಬಂದೆ ಅಂತ ಹೇಳಿದಾಗ, ನೋಡು ಭಾಗ್ಯ, ನಿನ್ನ ಹತ್ರ ನಾನು ಮಾತಾಡಲೇಬೇಕು, ದಯವಿಟ್ಟು ಸಮಾಧಾನವಾಗಿ ಕೇಳು, ನಿನ್ನ ಹತ್ರ ನನಗೇನೆ ಮಾತು, ನೀನು ಎಷ್ಟೇ ಆದರೂ ಕಳ್ಳಿ, ನಡಿ ಈಗಲೇ ಪೊಲೀಸ್ ಸ್ಟೇಷನಿಗೆ ಇಟ್ಕೊಡ್ತೀನಿ ಅಂತ ಹೇಳಿ ಕೂಗಾಡಿದ್ದಕ್ಕೆ, ಇಲ್ಲ ನೋಡು, ನಾನು ಪೂಜೆನ ಕಾಪಾಡಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ಏನು ಪೂಜೆನಾ? ಪೂಜನಿಗೆ ಏನಾಯಿತು? ಎಲ್ಲಿದ್ದಾಳೆ ನನ್ನ ತಂಗಿ? ಏನು ಮಾಡಿದ್ರಿ ನೀವು ಅವಳಿಗೆ ಅಂತ ಹೇಳಿ, ನೋಡು ಈಗ ಹೇಳೋಕ್ಕೆಲ್ಲ ಸಮಯ ಇಲ್ಲ, ದಯವಿಟ್ಟು ಅವಳ ಜೀವ ಅಪಾಯದಲ್ಲಿದೆ, ದುಡ್ಡು ಕೊಟ್ಟು ಅವಳನ್ನು ಬಿಡಿಸ್ಕೊಂಬರಬೇಕು, ನೀನೀಗಲೇ ನನ್ನ ಜೊತೆ ಬಾ ಅಂತ ಹೇಳಿ ಕರೆದುಕೊಂಡು ಹೋಗುತ್ತಾಳೆ. ಇನ್ನೊಂದು ಕಡೆ ಪೂಜಾ ಮಹೇಶನ ಹತ್ತಿರ ಮಹೇಶನಿಂದ ಹೇಗಾದರೂ ತಪ್ಪಿಸಿಕೊಳ್ಳಬೇಕು, ಮದುವೆ ನಿಲ್ಲಿಸಲೇಬೇಕು ಅಂತ ಹೇಳಿ ಪರದಾಡುತ್ತಾ ಇರುತ್ತಾಳೆ. ಕುಸುಮ ಹೋಗುವ ಆಟೋ ಆಕ್ಸಿಡೆಂಟ್ ಆಗುತ್ತದೆ. ಆಗ ಎಲ್ಲರೂ ಬಂದು ಕುಸುಮನಿಗೆ ಡ್ರೈವರಿಗೆ ಬೈದಾಗ ಡ್ರೈವರ್ ನಾನೇನು ಮಾಡಿಲ್ಲ, ಇವರೇ ಪ್ಯಾಸೆಂಜರ್ ಇದ್ದಾರಲ್ಲ ಇವರೇ ಮಾಡಿದ್ದು, ಆಗಲಿನಿಂದ ತುಂಬ ಅವಸರವಾಗಿ ಹೋಗು ಹೋಗು ಅಂತಲೇ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅಲ್ಲೆಲ್ಲ ಗಲಾಟೆ ಆಗುತ್ತದೆ. ಇದು ನಾಳೆಯ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.